ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲ್ಲಾಗಿ ರೇರ್ ಕಾಂಬಿನೇಷನಲ್ಲಿ ಮಾವಿನಕಾಯಿ ಹೀರೆಕಾಯಿಗೆ ಒಂದು ಬೇಳೆ ಸಾಂಬಾರು ಮಾಡೋಣ. ತುಂಬ ಸಖತ್ತಾಗಿರುತ್ತೆ. ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ ಅಥವಾ ರೊಟ್ಟಿ ಜೊತೆಗೆ ಸ್ವಲ್ಪ ಗಟ್ಟಿ ಮಾಡಿದ್ರೆ ಅಕ್ಕಿ ರೊಟ್ಟಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು. ತುಂಬಾ ಸೂಪರಾಗಿರುತ್ತೆ. ಮಾಡೋದೇಕೆ ಅಂತ ನೋಡೋಣ. ಅದಕ್ಕಿಂತ ಮೊದಲಿಗೆ ನನ್ನದೊಂದು RSK food product ಇದೆ. ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅಲ್ಲೋದ್ರೆ ನಿಮಗೆ ಸಿರಿಧಾನ್ಯಗಳ ಮಾಲ್ಟ್ ಸಿಗುತ್ತೆ. ಚಟ್ನಿ ಪುಡಿಗಳಲ್ಲಿ ಕರಿಬೇವಿನ ಸೊಪ್ಪು ಚಟ್ನಿ ಪುಡಿ, ನುಗ್ಗೆ ಸೊಪ್ಪು ಚಟ್ನಿ ಪುಡಿ, ಹಾಗಲಕಾಯಿ ಚಟ್ನಿ ಪುಡಿ, ಇನ್ಸ್ಟೆಂಟ್ ಪುಳಿಯೋಗರೆ ಮಿಕ್ಸು, ಇನ್ಸ್ಟೆಂಟ್ ರಸಂ ಮಿಕ್ಸು ಎಲ್ಲ ಸಿಗುತ್ತೆ. ಬೇಕಾದರೆ ವೆಬ್ಸೈಟಲ್ಲಿ ಹೋಗಿ ಸರ್ಚ್ ಮಾಡಿ ನಮಗೆ ಆರ್ಡ್ರ್ ಕೊಡಬಹುದು. ಈಗ ಮೊದಲಿಗೆ ಬೇಳೆಗಳನ್ನ ಮೂರು ಥರ ಬೇಳೆಗಳನ್ನ ನೆನೆಸಿಟ್ಕೊಂಡಿದ್ದೀನಿ. ನೆನೆಸೋ ಅವಶ್ಯಕತೆ ಇದ್ದರೆ ಟೈಮ್ ಇದ್ದರೆ ನೆನೆಸ್ಕೊಳ್ಳಿ. ಮೂರು ಬೇಳೆ ಇಲ್ಲ ಅಂದರೆ ಯಾವುದನ್ನ ಒಂದು ಬೇಳೆ ಕೂಡ ಹಾಕ್ಕೊಳ್ಬಹುದು. ಹೀರೆಕಾಯಿನ ಮೊದಲಿಗೆ ಈ ರೀತಿ ಸ್ವಲ್ಪ ಎಡ್ಜೇನಿದೆ ಅದನ್ನು ಮಾತ್ರ ತೆಗಿತಾ ಇದ್ದೀನಿ. ಒಂದೊಂದ್ಸಲ ಹೀರೆಕಾಯಿ ತುಂಬ ಮಣ್ಣಾಗಿದೆ, ಗಲೀಜಾಗಿದ್ದರೆ ಅದೆಲ್ಲ ತೆಗಿಯೋಕ್ಕಿಂತ ಮುಂಚೆನೇ ತೊಳ್ಕೊಬಿಡಿ ಚೆನ್ನಾಗಿ. ತೊಳೆದ್ಬಿಟ್ಟು ನಂತರ ಈ ರೀತಿ ಸಿಪ್ಪೆ ತೆಗೀರಿ. ಪೀಲರ್ನಲ್ಲೂ ಸಿಪ್ಪೆ ತೆಗೆಯೋದು, ಇಲ್ಲಾಂದರೆ ಚಾಕುನಲ್ಲಿ ಕೂಡ ಈ ರೀತಿ ಸಿಪ್ಪೆ ತೆಗೆಯೋದು. ಚಾಕುನ ಡೌನ್ ಮಾಡಿ ತೆಗಿಬೇಕಾಗುತ್ತೆ. ಡೌನ್ ಮಾಡಿ ತೆಗೆದಾಗ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಈ ರೀತಿ ತೆಗೆದಾಗ ಕೈಗೆ ಅಥವಾ ಹೊಟ್ಟೆಗೆ ಬೀಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಅದು ಏನು ಶಾರ್ಪ್ ಎಡ್ಜಿದೆ ಅದನ್ನು ಡೌನ್ ಮಾಡಿಕೊಂಡು ಸ್ವಲ್ಪ ಕ್ರಾಸಾಗಿ ಮಾಡ್ಕೊಂಡು ಜಸ್ಟ್ ಅದ್ರ ಮೇಲೆ ಹೇಳಿದ್ರೆ ಸಾಕು, ಆ ಎಡ್ಜಸ್ ಮಾತ್ರ ಬರುತ್ತೆ. ನಂತರ ನಾನಿಲ್ಲಿ ಮಾವಿನಕಾಯಿ ಅರ್ಧ ಉಪಯೋಗಿಸ್ಕೊಳ್ತಾ ಇದ್ದೀನಿ. ತೋತಾಪುರಿ ಮಾವಿನಕಾಯಿ ಇದು. ಹುಳಿ ಮಾವಿನಕಾಯಿ ಇದ್ದರೆ ಅದನ್ನು ಕೂಡ ಅರ್ಧ ಭಾಗ ಅಥವಾ ಇನ್ನೂ ಕಮ್ಮಿನೇ ಹಾಕ್ಕೊಂಡು ನಡೆಯುತ್ತೆ. ಎಷ್ಟು ಕ್ವಾಂಟಿಟಿಗೆ ಮಾಡ್ತೀರಾ ನೋಡ್ಕೊಳ್ಳಿ. ಇದು ಹುಳಿನೂ ಇದೆ, ಸಿಹಿನೂ ಇದೆ, ಚೆನ್ನಾಗಿದೆ ಟೇಸ್ಟು. ಒಂದೊಂದು ಇಲ್ಲಿ ಒಂದು 4 ಜನಕ್ಕಷ್ಟೇ ಪ್ರಿಪೇರ್ ಮಾಡ್ತಾರಂಥದ್ದು. ಬೇಳೆಗಳೆಲ್ಲ ನೆನೆಸಿಟ್ಕೊಂಡಿದ್ದೀನಿ. ನಾನು ಕುಕ್ಕರ್ನಲ್ಲಿ ಬೇಳೆಗಳು ಬೇಯಿಸಿದ್ರು ಕೂಡ ಕುದಿಯುವಂಥ ನೀರಿಗೆ ನೆನೆಸಿರೋಂಥ ಬೇಳೆ ಮತ್ತು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ನೊರೆ ಬರುತ್ತಲ್ಲ, ಅದನ್ನೆಲ್ಲ ತೆಗೆದು ಬಿಡ್ತೀನಿ. ಇದೆಲ್ಲ ತೆಗೆದು ನಂತರ ನಾನು ಕುಕ್ಕರ್ ಕ್ಯಾಪ್ ಹಾಕಿ ಬೇರೆ ತರಕಾರಿಗಳೇನಾದ್ರು ಬೇಕಾದರೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಂಥದ್ದು. ಇದಕ್ಕೆ ನಾನು ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತಲೆಗೆ ಹಾಕ್ಕೊಳ್ತೀವಲ್ಲ ಹರಳೆಣ್ಣೆ, ಅದನ್ನು ಒಂದು 2-3 ಡ್ರಾಪಷ್ಟು ಹಾಕ್ಕೊಳ್ತಿದ್ದೀನಿ. ಇದು ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ, ಬೇಳೆ ಬೇಗ ಬೇಯುತ್ತೆ. ನಾವು ಹೆಚ್ಚಿರೋಂಥ 2 ಪೀಸ್ ಹೀರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಒಂದು 2 ವಿಸಲ್ ಕೂಗಿಸ್ಕೊಳ್ಳೋಣ. 2 ಅಥವಾ 3 ವಿಸಲು ಸಾಫ್ಟಾಗಿ ಬೇಯಬೇಕು ಅಷ್ಟೇ, ಕೂಗಿಸ್ಕೊಳ್ಳಿ. ನಾನಿಲ್ಲಿ ಮಾವಿನಕಾಯಿ ಹೆಚ್ಚಿರೋಂಥದ್ದು ಒಗ್ಗರಣೆಗೆ ಒಂದು ಗೆಡ್ಡೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪಿದೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಜಜ್ಜಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಜಜ್ಜಿ ಕೂಡ ನೀವು ಹಾಕ್ಕೊಳ್ಬಹುದು. ಧನಿಯಾದ ಪುಡಿ 1.5 ಸ್ಪೂನಷ್ಟು, 1 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನು ರೋಸ್ಟೆಡ್ ಜೀರಿಗೆ ಪುಡಿ, 1/4 ಸ್ಪೂನು ಮೆಣಸಿನ ಪುಡಿ, ಸ್ವಲ್ಪ ಉಪ್ಪು, ಬೆಲ್ಲ ರುಚಿಗೆ ತಕ್ಕಷ್ಟು, ಸ್ವಲ್ಪ ಹಳದಿ ಪುಡಿ ತೊಗೊಂಡಿದ್ದೀನಿ. ಮೆಣಸಿನ ಪುಡಿ ಜೀರಿಗೆ ಪುಡಿನೂ ಒಳ್ಳೆ ಟೇಸ್ಟ್ ಕೊಡುತ್ತೆ, ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ 1 ಸ್ಪೂನಷ್ಟು ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ ಒಂದು 10 ಕಾಳಷ್ಟು. ತುಂಬ ಟೇಸ್ಟ್ ಇರುತ್ತೆ ಮೆಂತ್ಯ ಎಣ್ಣೆನಲ್ಲಿ ಫ್ರೈ ಮಾಡೋದ್ರಿಂದ. ನೀವು ಚಿತ್ರಾನ್ನ ಏನಾದ್ರು ಮಾಡಿದಾಗ ಒಂದು 4 ಕಾಳು ಮೆಂತ್ಯ ಹಾಕಿ ನೋಡಿ, ಚಿತ್ರಾನ್ನ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮೆಂತ್ಯ ಎಲ್ಲ ಸ್ವಲ್ಪ ಚಟಪಟ ಆದ ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಜಜ್ಜಿರೋ ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಶುಂಠಿ ಹಾಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಕೊಳ್ಳೋಣ. ನಿಮಗೆ ಖಾರದ ಪುಡಿ ಬೇಡ ಅಂದರೆ ನೀವು ಹಸಿಮೆಣ್ಸಿಕಾಯಿ ಕೂಡ ಸೀಳಿ ಹಾಕ್ಕೊಳ್ಬಹುದು. ಅಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಇರೋರು ಬೇಡ ಅಂತಂದರೆ ನೀವು ಒಣ ಮೆಣಸಿನ್ಕಾಯಿ ಪುಡಿನೇ ಬಳಸ್ಕೊಳ್ಬಹುದು. ನಿಮ್ಮ ಟೇಸ್ಟಿಗೆ ತಕ್ಕಂತೆ ನೀವು ಹಾಕ್ಕೊಳ್ಬಹುದು. ಅಥವಾ ಹಸಿಮೆಣ್ಸಿಕಾಯಿನ ಹೀರೆಕಾಯಿ ಜೊತೆ ಕೂಡ ಕೂಗಿಸ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಬೋದು. 2 ವಿಸಲ್ ಕೂಗಿ ಕುಕ್ಕರ್ ವಿಸಲೆಲ್ಲ ಬಿಟ್ಟಿದೆ.
ಸ್ವಲ್ಪ ಟೊಮೊಟೊನ ಸ್ಮ್ಯಾಶ್ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಬೇಳೆ ಕೂಡ ಸ್ಮ್ಯಾಶ್ ಮಾಡೋದು. ಹೀರೆಕಾಯಿ ಹಾಗೆ ಹೋಳುಗಳಿರಲಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ನಾವು ಅವಾಗಲೇ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮಾವಿನಕಾಯಿ ಅರ್ಧ ಭಾಗನ ಹಾಕ್ಕೊಳ್ತಾ ಇದ್ದೀನಿ. ಮಾವಿನಕಾಯಿನ ಕೊನೆಯಲ್ಲಿ ಕೂಡ ಹಾಕ್ಕೊಳ್ಬಹುದು. ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಾವು ಏನೇನು ಮಸಾಲ ಪುಡಿಗಳು ತೊಗೊಂಡಿದ್ದೀವಿ ಎಲ್ಲ ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಮಾಡ್ಕೊಳ್ಳಿ, ತಳ ಸೀಬಾರ್ದು, ಈ ಪುಡಿಗಳು ಫ್ಲೇವರ್ ಹಾಳಾಗುತ್ತೆ. ಒಂದು ಲೋ ಫ್ಲೇಮ್ ಮಾಡಿಕೊಂಡು ಒಂದು ನಿಮಿಷದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಬೇಳೆ ಎಲ್ಲ ಹೀರೆಕಾಯಿ ಬೇಳೆ ಬೇಯಿಸಿದ್ದೀವಲ್ಲ ಆ ನೀರನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮತ್ತೆ ಬೇರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದೆಲ್ಲ ಕುದಿಯೋಷ್ಟರಲ್ಲಿ ನಿಮಗೆ ಪುಡಿನೂ ಬೇಯುತ್ತೆ, ಮಾವಿನಕಾಯಿ ಕೂಡ ಬೇಯುತ್ತೆ, ಹಾಗೆ ಸಾಂಬಾರು ಕೂಡ ಗಟ್ಟಿ ಬರುತ್ತೆ. ಹಾಗಾಗಿ ಸಾಂಬಾರು ಏನು ಬೇಯಿಸಿದ್ದೀವಿ ಅದನ್ನೆಲ್ಲ ಹಾಕ್ಕೊಂಡು ಎಷ್ಟು ನೀರು ಬೇಕಾಗುತ್ತೆ ಅಥವಾ ಏಂತಿಗೆ ಬಳಸ್ತಿದ್ದೀರಾ ಸಾಂಬಾರನ್ನ ನೋಡ್ಕೊಳ್ಳಿ. ಈಗ ಅಕ್ಕಿ ರೊಟ್ಟಿ ಚಪಾತಿ ಪೂರಿಗೆ ಏನಾರು ಬಳಸ್ತೀವಿ ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ನಾನು ಅನ್ನ ಮುದ್ದೆಗೆ ಬಳಸ್ತೀನಿ ಸ್ವಲ್ಪ ತೆಳುವಾಗಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ನಾವು ಪುಡಿಗಳೆಲ್ಲ ಧನಿಯಾದ ಪುಡಿಗಳೆಲ್ಲ ಹಾಕಿದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ. ಬೇಳೆ ಕೂಡ ಬೇಯಿಸಿ ಹಾಕಿದ್ದೀವಲ್ಲ ಗಟ್ಟಿ ಬರುತ್ತೆ. ನೋಡಿಕೊಂಡು ನೀರನ್ನ ನೀವು ಹೆಚ್ಚಿಸ್ಕೊಳ್ಬೋದು. ಉಪ್ಪು ಖಾರ ನೋಡಿಕೊಂಡು ಟೇಸ್ಟಿಗೆ ತಕ್ಕಂತೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಾಂಬಾರು ರೆಡಿ ಹಾಗೇ ಹೋಯಿತು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ, ತುಂಬಾ ಚೆನ್ನಾಗಿರುತ್ತೆ. ನಾನು ಅನ್ನದ ಜೊತೆಗೆ ಮಾಡ್ತಾರಂಥದ್ದು. ಮುದ್ದೆ ಸಾಯಂಕಾಲಕ್ಕೆ ಮಾಡಿದ್ವಿ, ಮಧ್ಯಾಹ್ನಕ್ಕೆ ಅನ್ನದ ಜೊತೆಗೆ ಮಾಡ್ತಾರಂಥದ್ದು. ಎಷ್ಟು ಚೆನ್ನಾಗಿದೆ ಅಲ್ಲ. ಒಂದೇ ಒಂದು ಉಪ್ಪಿನಕಾಯಿ, ಒಂದು ಮೊಟ್ಟೆ. ಮಧ್ಯಾಹ್ನ ಊಟಕ್ಕೆ ತರಕಾರಿ ಹೀರೆಕಾಯಿ ಎಲ್ಲ ಹಾಕಿರೋದ್ರಿಂದ ಇಷ್ಟು ಸಾಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಮಾವಿನಕಾಯಿ ಏನೋ ಸೀಸನ್ ಇದೆ, ತುಪ್ಪ ಹಾಕ್ಕೊಂಡು ಇದ್ರ ಜೊತೆಗೆ ಸರ್ವ್ ಮಾಡೋದ್ರಿಂದ ತುಂಬಾ ಸಖತ್ತಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮಾವಿನಕಾಯಿ ಮುಗಿಯೋಕ್ಕಿಂತ ಮುಂಚೆ ಇದನ್ನು ಮಾಡಿ ನೋಡಿ. ಮುಗ್ದಿದ್ರು ಕೂಡ ನೀವು ಆಮ್ಚೂರು ಪುಡಿ ಬಳಸ್ಕೊಂಡು ಒಗ್ಗರಣೆಯಲ್ಲಿ ಆಮ್ಚೂರು ಪುಡಿ ಹಾಕ್ಕೊಂಡು ಕೂಡ ಮಾವಿನಕಾಯಿ ಫ್ಲೇವರ್ನ ನೀವು ಇಷ್ಟಪಡಬಹುದು. ನೋಡಿದ್ರಲ್ಲ ಸಿಂಪಲಾಗಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಹಾಗೆ ನೀವು ಇನ್ನೂ ವೆರೈಟಿನಲ್ಲಿ ಸಾಂಬಾರು ಮಾಡ್ತೀನಿ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.